ಹಾಗಾದರೆ ಶರ್ವರೀಕರ ರಾತ್ರಿಯಲ್ಲಿಯೂ ಚಂದ್ರಮಂಡಲದಲ್ಲಿದ್ದು ಚಂದ್ರನಲ್ಲಿದ್ದು ಅವನ ಮುಖಾಂತರ ತನ್ನದೇ ಆದಂತಹ ಅಮೃತಮಯವಾದ ಕಿರಣಗಳನ್ನು ಎಲ್ಲ ಕಡೆಗೆ ಹರಡಿಸುವ ಧನ್ವಂತರಿಯೇ ಶರ್ವರೀಕರ. ಅಂತಹ ಪರಮಾತ್ಮ ಈ ಶಾರ್ವರಿ ನಾಮ ಸಂವತ್ಸರದಲ್ಲಿ ನಮಗೆಲ್ಲ ಈ ರೋಗದ ಭಯವನ್ನು ಪರಿಹಾರ ಮಾಡಿ ಆರೋಗ್ಯವನ್ನು ನೀಡಲಿ ಎಂಬುದಾಗಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ನಾನಾ ತರಹದ ವಸ್ತುಗಳು ಜಗತ್ತಿನಲ್ಲಿವೆ. ಕೆಲವು ವಸ್ತುಗಳನ್ನು ನಾವು ತಿಳಿದಾಗ ಅವುಗಳಿಂದ ನಾವು ಲಾಭ ಪಡೆದುಕೊಳ್ಳಬಹುದು. ಕೆಲವು ವಸ್ತುಗಳು ಇರೋ ಮಾತ್ರದಿಂದ ನಮಗೆ ಲಾಭ ಮಾಡಿಕೊಡ್ತವೆ. ಧನ್ವಂತರಿಯ ಅಮೃತಮಯವಾದಂತಹ ಕಿರಣಗಳು ಎಲ್ಲ ಕಡೆಗಿವೆ. ಎಲ್ಲ ಕಡೆಗೆ ಆ ಭಗವಂತನ ಅಮೃತೋರು ಕರೈರ್ ಜಗಂತಿ ಸಂಜೀವಯಂತಂ ಅಂತ. ಆದರೆ ಆ ಭಗವಂತ ಪರಮ ದಯಾಲು ತನ್ನ ಕಿರಣಗಳಿಂದ ನಮ್ಮನ್ನು ರಕ್ಷಣೆ ಮಾಡ್ತಾನೇ ಇದ್ದಾನೆ, ಇಲ್ಲ ಅಂತಲ್ಲ. ಇನ್ನೂ ವಿಶೇಷವಾಗಿ ಆ ಭಗವಂತನ ಅನುಗ್ರಹ ನಮ್ಮ ಮೇಲೆ ಆಗಬೇಕಾದರೆ ನಾವು ಅದನ್ನು ಚೆನ್ನಾಗಿ ತಿಳಿಯಬೇಕು, ಅನುಸಂಧಾನ ಮಾಡಬೇಕು, ಭಗವಂತನಲ್ಲಿ ಭಕ್ತಿಯನ್ನು ಮಾಡಬೇಕು. ಹೀಗೆ ಪರಮಾತ್ಮ ತನ್ನ ಅಮೃತಮಯವಾದ ಕಿರಣಗಳನ್ನು ಎಲ್ಲ ಕಡೆಗೆ ಹರಡಿಸಿದ್ದಾನೆ. ನಾವು ಚಿಂತೆ ಮಾಡಬೇಕಾದದ್ದಿಲ್ಲ. ನಮ್ಮ ಸುತ್ತಮುತ್ತಲೂ ಆ ಭಗವಂತನ ಕಿರಣಗಳಿವೆ. ಅಮೃತಮಯ ಕಿರಣಗಳ ಮಧ್ಯದಲ್ಲಿ ನಾನಿದ್ದೇನೆ. ಯಾವುದೇ ತರಹದ ರೋಗಗಳ ರುಜಿನಗಳ ಭಯ ನನಗಾಗಬೇಕಾದದ್ದಿಲ್ಲ. ಧನ್ವಂತರಿಯ ಆದೇಶದಂತೆ ನಾವು ವರ್ತನೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಆಯುರ್ವೇದ ಪ್ರವರ್ತಕನಾದ ಧನ್ವಂತರಿ ಯಾವ ರೀತಿಯ ಆಹಾರ ವಿಹಾರಗಳನ್ನು ಮಾಡಬೇಕು, ಹೇಗೆ ಜೀವನದ ಪದ್ಧತಿಯನ್ನು ನಾವು ಕಾಪಾಡಿಕೊಳ್ಳಬೇಕು, ಇದನ್ನೆಲ್ಲ ಆದೇಶ ಮಾಡಿದ್ದಾನೆ. ಆ ನಿಟ್ಟಿನಲ್ಲಿ ನಮ್ಮ ಜೀವನವನ್ನು ಸಾಗಿಸಬೇಕು ಅನ್ನುವುದು ಸತ್ಯ. ಆದರೆ ಯಾವುದೇ ಕಾಲಕ್ಕೂ ದೇವರು ನನ್ನನ್ನು ಕೈ ಬಿಡೋದಿಲ್ಲ, ನನ್ನ ರಕ್ಷಣೆ ಮಾಡ್ತಾನೆ ಎನ್ನುವಂತಹ ಒಂದು ದೃಢವಾದ ವಿಶ್ವಾಸ, ಭಕ್ತಿ, ಶ್ರದ್ಧೆ ಇವುಗಳ ಮೂಲಕ ಅದು ತನ್ನ ಕೆಲಸವನ್ನು ಮಾಡುತ್ತೆ. ಕೆಲವು ಔಷಧಿಗಳಿಗೆ ಜೇನುತುಪ್ಪ ಸೇರಿಸಿದರೆ ಅದರೊಳಗಿನ ಶಕ್ತಿ ಅಭಿವ್ಯಕ್ತವಾಗುತ್ತೆ. ಕೆಲವು ಔಷಧಿಗಳಿಗೆ ತುಪ್ಪ ಸೇರಿಸ್ತಾರೆ, ಕೆಲವುದಕ್ಕೆ ಜೇನುತುಪ್ಪ, ಕೆಲವುದನ್ನು ಹಾಲು, ಮೊಸರಿನಲ್ಲಿ, ನೀರಿನಲ್ಲಿ ಬೇರೆ ಬೇರೆ ರೀತಿಯಾಗಿ ತೆಗೆದುಕೊಳ್ಳಬೇಕು ಅನ್ನುವ ಒಂದು ಕ್ರಮ ನಾವು ವೈದ್ಯರ ಮೂಲಕ ಆಯುರ್ವೇದದಿಂದ ನಾವು ತಿಳಿತೇವೆ. ಹಾಗೆ ಈ ಅಮೃತಮಯವಾದ ಕಿರಣಗಳು ಧನ್ವಂತರಿಯ ಅಮೃತಮಯವಾದಂತಹ ಕಿರಣಗಳುಂಟಲ್ಲ, ಈ ಕಿರಣಗಳು ಯಾವಾಗಲೂ ನಮ್ಮ ಮೇಲೆ ಬೀಳ್ತಾ ಇವೆ. ಹಾಗಾದರೆ ಅದರ ಲಾಭ ಯಾಕೆ ಆಗೋದಿಲ್ಲ ನಮಗೆ ಅಂದರೆ, ಅದರ ಜೊತೆಗೆ ಏನು ಸೇರಿಸಬೇಕೋ ಅದನ್ನು ಸೇರಿಸಿ ನಾವು ಆ ಕಿರಣಗಳ ಲಾಭವನ್ನು ಪಡೆದುಕೊಳ್ಳಬಹುದು. ಏನು ಸೇರಿಸಬೇಕು? ಭಕ್ತಿ. ಅಲ್ಲಿ ಜೇನುತುಪ್ಪದ ರಸ, ತುಪ್ಪದ ರಸ ಕೆಲವು ಔಷಧಿಗಳಿಗೆ ಸೇರಿಸುವಂತೆ ಈ ದಿವ್ಯವಾದಂತಹ ಮಂಗಲಮಯವಾದ ಚಿನ್ಮಯವಾದಂತಹ ಆ ಭಗವಂತನ ಅಮೃತಮಯವಾದ ಕಿರಣಗಳ ಜೊತೆಗೆ ನಾವಿನ್ನೇನು ಬೆರೆಸೋದಲ್ಲ, ಭಕ್ತಿ ರಸವನ್ನು ನಾವು ಬೆರೆಸಿದರೆ ಸಾಕು. ಆ ಭಕ್ತಿ ರಸದಿಂದ ಅದನ್ನು ಸೇರಿಸಿಕೊಂಡು ನಾವು ಸೇವನೆ ಮಾಡಿದರೆ ನಿಶ್ಚಿತವಾಗಿ ಆ ಭಗವಂತನ ಅನುಗ್ರಹದ ಕಿರಣಗಳು ನಮ್ಮ ಎಲ್ಲ ರೋಗಗಳನ್ನು ಪರಿಹಾರ ಮಾಡ್ತವೆ ಎಂಬುದಾಗಿ ನಾವು ಚಿಂತನೆ ಮಾಡಬಹುದು. ಈ ದೃಷ್ಟಿಯಲ್ಲಿ ಆ ಶರ್ವರೀಕರ ಸಾಕ್ಷಾತ್ ಧನ್ವಂತರಿಯೇ ಎಂಬುದಾಗಿ ನಾವು ಚಿಂತನೆ ಮಾಡಬೇಕು. ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ಧನ್ವಂತರಿರ್ಭಗವಾನ್ ಪಾತ್ವಪಥ್ಯಾತ್ ಎಂಬ ಈ ನಾರಾಯಣವರ್ಮದ ವ್ಯಾಖ್ಯಾನವನ್ನು ಮಾಡುವ ಸಂದರ್ಭದಲ್ಲಿ ಶ್ರೀಮದ್ಭಾಗವತದ ಷಷ್ಠಸ್ಕಂಧದಲ್ಲಿ ಧನ್ವ ಅನ್ನುವ ಶಬ್ದಕ್ಕೆ ಪಾಪ ಎಂಬ ಅರ್ಥವನ್ನು ಹೇಳಿದ್ದಾರೆ. ಯಾಕೆ ಪರಮಾತ್ಮನನ್ನು ಧನ್ವಂತರಿ ಎಂಬುದಾಗಿ ಕರೀತಾರೆ ಅಂದರೆ, ಪಾಪಗಳಿಂದ ನಮ್ಮನ್ನು ದಾಟಿಸ್ತಾನೆ, ಆದ್ದರಿಂದ ಪರಮಾತ್ಮನನ್ನು ಧನ್ವಂತರಿ ಅಂತ. ದೇವರ ಸ್ಮರಣೆಯನ್ನು ನಾವು ಮಾಡಿದಾಗ ಭಕ್ತಿ ರಸದಿಂದ ಆ ಭಗವಂತನನ್ನು ಚೆನ್ನಾಗಿ ನಾವು ಭಜಿಸಿದಾಗ ಆ ಪರಮಾತ್ಮ ನಮ್ಮ ಪಾಪಗಳನ್ನು ಮೊದಲು ತೊಳಿತಾನೆ. ಯಾವ ಪಾಪಗಳ ಮೂಲಕ ನಮಗೆ ರೋಗಗಳು ಬಂದಿವೆಯೋ, ಯಾವ ಪಾಪಗಳಿಂದಾಗಿ ನಾವು ದುಃಖವನ್ನು ಅನುಭವಿಸುವ ಪ್ರಸಂಗ ಬಂದಿದೆಯೋ ಅಂತಹ ಪಾಪಗಳನ್ನು ಮೊದಲು ದೂರ ಮಾಡ್ತಾನೆ. ಅದಕ್ಕಾಗಿ ಧನ್ವಂತರಿ ಅಂತ. ನಿಜವಾದ ವೈದ್ಯರ ಕೆಲಸ ಏನು ಅಂದರೆ, ರೋಗದ ಮೂಲವನ್ನು ಗುರುತು ಹಿಡಿದು ಅದನ್ನು ಕಿತ್ತಿ ಹಾಕಬೇಕು. ಮೇಲೆ ಮೇಲೆ ಬಂದ ಚಿಹ್ನಗಳನ್ನು ದೂರ ಮಾಡುವುದಕ್ಕೆ ಔಷಧಿಗಳನ್ನು ಕೊಟ್ಟು ರೋಗ ಹಾಗೇ ಉಳಿದಿದ್ದರೆ ಮತ್ತೆ ನಾಳೆ ಬರುತ್ತೆ ರೋಗ. ರೋಗದ ಮೂಲವನ್ನು ಕಿತ್ತಬೇಕು, ಅದು ವೈದ್ಯರ ಮುಖ್ಯವಾದ ಕೆಲಸ. ಹೀಗಾಗಿ ಭಗವಂತ ನಮಗೆಲ್ಲ ಏನು ಮಾಡ್ತಾ ಇದ್ದಾನೆ ಅಂದರೆ, ಧನ್ವಂತರಿ ಅಂದರೆ ನಮ್ಮ ರೋಗದ ಮೂಲ, ದುಃಖದ ಮೂಲ ರೋಗ, ರೋಗದ ಮೂಲ ಪಾಪ. ಆ ಪಾಪವನ್ನು ಮೊದಲು ಕಿತ್ತಿ ಹಾಕ್ತಾನೆ. ತನ್ನ ಸ್ಮರಣೆಯನ್ನು ಮಾಡೋದರಿಂದ ಪ್ರಸನ್ನನಾಗಿ, ಆ ಭಕ್ತಿಯಿಂದ ಸಂತುಷ್ಟನಾಗಿ, ಶರಣಾಗತಿಯಿಂದ ಸಂತುಷ್ಟನಾಗಿ ಭಗವಂತ ನಮ್ಮ ಪಾಪಗಳನ್ನು ಕಿತ್ತಿ ಹಾಕ್ತಾನೆ. ಪಾಪಗಳೆಂಬ ಮೂಲ ಕಿತ್ತಿ ಹೋದ ಮೇಲೆ ಅದರಿಂದ ಬಂದಂತಹ ರೋಗವೂ ದೂರವಾಗುತ್ತೆ, ರೋಗದಿಂದ ಬಂದ ದುಃಖವೂ ದೂರವಾಗುತ್ತೆ.
ಈ ರೀತಿ ತನ್ನ ಸ್ಮರಣೆ ಮಾಡೋ ಮಾತ್ರದಿಂದಲೇ ರೋಗವನ್ನು ಪರಿಹಾರ ಮಾಡುವಂತಹ, ಪಾಪಗಳನ್ನು ಪರಿಹಾರ ಮಾಡುವಂತಹ ಸ್ವಾಮಿ ಧನ್ವಂತರಿ. ಇನ್ನೊಂದು ಕ್ರಮ, ಚಂದ್ರನ ಕಿರಣಗಳಲ್ಲಿದ್ದು ವನಸ್ಪತಿಗಳ ಮೇಲೆ ವಿಶೇಷವಾಗಿ ತನ್ನ ಪ್ರಭಾವವನ್ನು ಬೀರಿ ಅಲ್ಲಿ ತನ್ನದೇ ಆದಂತಹ ಇಚ್ಛೆಯಿಂದ ನಾನಾ ವಿಧವಾದ ಶಕ್ತಿಗಳನ್ನು ವಿವಿಧ ವನಸ್ಪತಿಗಳಲ್ಲಿ ತುಂಬುತ್ತಾನೆ ಪರಮಾತ್ಮ. ಸೂರ್ಯನ ಕಿರಣಗಳು, ಚಂದ್ರನ ಕಿರಣಗಳು ಒಂದೇ ರೀತಿಯಾಗಿ ಬರ್ತವೆ, ಭೂಮಿ ಒಂದೇ ರೀತಿಯಾಗಿದೆ, ಮಳೆ ಒಂದೇ ರೀತಿಯಾಗಿ ಬರುತ್ತೆ, ನೀರು ಒಂದೇ ತರಹ ಇದೆ, ಗಾಳಿ ಒಂದೇ ತರಹ ಇದೆ. ಆದರೆ ಬೀಜಗಳಲ್ಲಿ ವ್ಯತ್ಯಾಸ, ಬೀಜಗಳಲ್ಲಿ ವ್ಯತ್ಯಾಸ ಇರುವುದಕ್ಕೆ ಆ ವನಸ್ಪತಿಗಳಲ್ಲಿ ವ್ಯತ್ಯಾಸ, ಅದ್ಭುತವಾದಂತಹ ವೈಚಿತ್ರ್ಯ, ವಿವಿಧ ಶಕ್ತಿಗಳು. ಇದೆಂತಹ ಭಗವಂತನ ವಿಚಿತ್ರವಾದಂತಹ ಲೀಲೆ. ಅದಕ್ಕಾಗಿಯೇ ಭಗವಂತನನ್ನು ಲೋಕವಿಲಕ್ಷಣನಾದದ್ದರಿಂದಲೇ ಉತ್ತರ ಅಂತ ಕರೆಯೋದು ದೇವರನ್ನು. ಉತ್ತರ ಅನ್ನುವ ಶಬ್ದಕ್ಕೆ ಲೋಕೋತ್ತರ, ಲೋಕವಿಲಕ್ಷಣ ಅಂತ. ಈ ತರಹ ಯಾರಾದರೂ ವ್ಯಕ್ತಿಗಳು ಸಾಮಾನ್ಯರು ಮಾಡುವುದಕ್ಕೆ ಸಾಧ್ಯವೇ? ಒಂದೇ ಎರಡೇ ಅಸಂಖ್ಯವಾದ ಲೆಕ್ಕ ಇಲ್ಲದಷ್ಟು ವನಸ್ಪತಿಗಳಿವೆ, ಲೆಕ್ಕ ಇಲ್ಲದಷ್ಟು ವಿವಿಧ ಗಿಡಮೂಲಿಕೆಗಳೆಲ್ಲ ಇವೆ. ಅವುಗಳಲ್ಲಿ ವಿವಿಧ ಶಕ್ತಿಗಳು, ವಿಚಿತ್ರ ಶಕ್ತಿಗಳನ್ನು ಪರಮಾತ್ಮ ಸೂರ್ಯ ಚಂದ್ರರ ಕಿರಣಗಳ ಮೂಲಕ, ಇದೇ ಭೂಮಿ, ಇದೇ ನೆಲ, ಇದೇ ನೀರು, ಇದೇ ಗಾಳಿ, ಆದರೆ ಬೀಜಗಳಲ್ಲಿ ವ್ಯತ್ಯಾಸ, ಅವುಗಳಲ್ಲಿರುವ ಶಕ್ತಿಗಳಲ್ಲಿ ವ್ಯತ್ಯಾಸ, ಅದರಿಂದ ಆಗುವ ಲಾಭಗಳಲ್ಲಿ ವ್ಯತ್ಯಾಸ, ಇವುಗಳನ್ನೆಲ್ಲ ನಮಗೆ ಮಾಡಿಕೊಟ್ಟು ಎಂತಹ ದೊಡ್ಡ ಅನುಗ್ರಹವನ್ನು ಮಾಡುತ್ತಾನೆ. ಲೋಕದಲ್ಲಿ ಈ ತರಹದ ಅದ್ಭುತತೆ ನಮಗೆ ಕಾಣುವುದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೇನೆ ಅವನು ಲೋಕೋತ್ತರನಾದದ್ದರಿಂದ ಉತ್ತರ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಕರೆದರು ಉತ್ತರೋ ಗೋಪತಿರ್ಗೋಪ್ತ. ಅಂತಹ ಉತ್ತರನಾದ ಲೋಕವಿಲಕ್ಷಣನಾಗಿರತಕ್ಕಂತಹ ಸ್ವಾಮಿ ಆ ಭಗವಂತ ಧನ್ವಂತರಿ. ಭಗವಂತನ ಎಲ್ಲ ರೂಪಗಳು ಲೋಕವಿಲಕ್ಷಣವೇ. ಧನ್ವಂತರಿ, ರಾಮ, ಕೃಷ್ಣ ಒಂದು ಲೋಕವಿಲಕ್ಷಣ, ಇನ್ನೊಂದು ಅಲ್ಲ ಅಂತ ಹೇಳುವುದಕ್ಕೆ ಸಾಧ್ಯವೇ? ಭಗವಂತನ ಎಲ್ಲ ಅವತಾರಗಳೂ ಉತ್ತರ, ಎಲ್ಲ ಅವತಾರಗಳೂ ಲೋಕೋತ್ತರ, ಲೋಕವಿಲಕ್ಷಣವಾದಂಥದ್ದು, ಅಚಿಂತ್ಯ ಅದ್ಭುತವಾದಂಥದ್ದು. ಅಂತಹ ಆ ಪರಮಾತ್ಮನ ಆ ಧನ್ವಂತರಿ ಎಂಬಂತಹ ರೂಪವನ್ನು ಶರ್ವರೀಕರ ಅನ್ನುವ ಈ ಪ್ರಸಂಗದಲ್ಲಿ ನಾವು ಚಿಂತನೆ ಮಾಡಬಹುದು.